ಸ್ನೇಹಿತರೆ ನಮಸ್ಕಾರ. ಕ್ರಿಮಿನಲ್ ಕೇಸ್ಗಳು, ಜಾತಿ ನಿಂದನೆ, ಹೆಣ್ಣು ಮಕ್ಕಳ ಬಗ್ಗೆ ಹೀನಾತಿ ಹೀನವಾಗಿ ಅವಹೇಳನ ಮಾಡೋದು, ರೇಪ್ ಕೇಸ್, ಫೇಕ್ ಬಿಲ್ ಮಾಡಿ ದುಡ್ಡು ದರೋಡೆ ಹೊಡೆಯೋದು, ದಲಿತರ ನಿಂದನೆ, ಹನಿ ಟ್ರ್ಯಾಪ್ ಮಾಡೋದು, ಅಧಿಕಾರಿಗಳ ಅಮಾನತು, ಅಧಿಕಾರಿಗಳಿಗೆ ಹಣಕ್ಕಾಗಿ ಬೆದರಿಕೆ ಇಡೋದು, ರೌಡಿಸಂ, ಜೈಲುವಾಸ. ಒಬ್ಬ ಮನುಷ್ಯ ಯಾವ ಮಟ್ಟಿಗೆ ನೀಚನಾಗಬಹುದು ಎಂಬುದನ್ನು ತಿಳಿದುಕೊಳ್ಳೋದಕ್ಕೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಅವರು ಬಿಜೆಪಿ ಎಂ ಎಲ್ ಎ ಮುನಿರತ್ನವರ ಬದುಕನ್ನು ಒಮ್ಮೆ ನೋಡಬೇಕು. ಸಿವಿಲ್ ಕಾಂಟ್ರಾಕ್ಟರ್ ಆಗಿ ಸಿನಿಮಾಗಳನ್ನ ಮಾಡಿ ಕೊನೆಗೆ ಪಾಲಿಟಿಕ್ಸ್ಗೆ ಬಂದರು. ಈಗ ಮುನಿರತ್ನ ಮೇಲೆ ಮೊಟ್ಟೆ ಪ್ರಯೋಗ ಆಗಿರೋದು ರಾಜ್ಯದಾದ್ಯಂತ ಚರ್ಚೆಯಲ್ಲಿದೆ. ಯಾರು ಮಾಡಿದ್ದು ಎಂಬುದೊಂದು ದೊಡ್ಡ ಚರ್ಚೆ. ಮುನಿರತ್ನ ಇದನ್ನ D K Shivakumar, D K Suresh, Hanumantharayappa, Kusuma Hanumantharayappa ಅವರ ಕೈವಾಡದಿಂದ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಏನಿದು ಈ ಒಂದು ಮೊಟ್ಟೆಯ ಕತೆ? ಬನ್ನಿ ಮಾತಾಡೋಣ. ನಾನು ಚರಣ್ ಐವರ್ನಾಡ್. ನೀವೇನು Peepal ಟಿವಿಯ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಬೆಂಗಳೂರಿನ ಲಗ್ಗೆರೆಯಲ್ಲಿ ಶಾಸಕ ಮುನಿರತ್ನ ನಾಯ್ಡು ಮೇಲೆ ಮೊಟ್ಟೆ ಎಸೆದಿದ್ದಾರೆ. ನಂದಿನಿ ಲೇಔಟ್ ಪೊಲೀಸರು ಈ ಬಗ್ಗೆ ಪ್ರಕರಣವನ್ನ ದಾಖಲಿಸಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈ ಬೆಳವಣಿಗೆಯ ಹಿಂದೆ ಯಾವುದೇ ಕಾಂಗ್ರೆಸ್ ಕಾರ್ಯಕರ್ತರ ಕೈವಾಡ ಇಲ್ಲ ಎಂಬ ಬಗ್ಗೆ ಈಗಾಗಲೇ ಮಾಹಿತಿ ಲಭ್ಯ ಆಗಿದೆ. ಅಲ್ಲದೆ ಇದೊಂದು ಮುನಿರತ್ನ ಬಳಗವೇ ಸೃಷ್ಟಿ ಮಾಡಿದಂತ ಯೋಜಿತ ಕೃತ್ಯ ಎನ್ನುವ ಅನುಮಾನ ಕೂಡ ವ್ಯಕ್ತವಾಗಿದೆ. ತನ್ನ ಮೇಲೆ ಮೊಟ್ಟೆ ಆಮ್ಲೆಟ್ ಆಗೋದಕ್ಕೆ ತಾನೇ ತಂತ್ರ ಹೂಡಿದ್ದು ಎನ್ನುವ ಆರೋಪ ಮುನಿರತ್ನ ಮೇಲೆ ಕೇಳಿ ಬರ್ತಾ ಇದೆ. ಬುಧವಾರ ಬಿಜೆಪಿ ನಾಯಕ ಮುನಿರತ್ನ ಮೇಲೆ ನಂದಿನಿ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಾಜಪೇಯಿ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಮೊಟ್ಟೆ ಪ್ರಯೋಗ ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮ ಮೇಲೆ ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಎಂದು ಗಂಭೀರವಾದ ಆರೋಪವನ್ನ ಶಾಸಕ ಮುನಿರತ್ನ ಅವರು ಮಾಡಿದ್ರು. ಈ ಘಟನೆ ಸಂಬಂಧ ಮೂವರನ್ನ ಸದ್ಯ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಘಟನೆ ಬಳಿಕ ಶಾಸಕ ಮುನಿರತ್ನ, ನನಗೆ ಕೊಲೆ ಬೆದರಿಕೆ ಇರುವ ಹಿನ್ನೆಲೆಯಲ್ಲಿ ಗನ್ಮ್ಯಾನ್ ಕೇಳಿದ್ದೆ, ಆದ್ರೂ ಕೊಟ್ಟಿಲ್ಲ. ಈ ಘಟನೆಗೆ D C M D K Shivakumar ಮತ್ತೆ ಮಾಜಿ ಸಂಸದ ಡಿ ಕೆ ಸುರೇಶ್, ಹನುಮಂತರಾಯಪ್ಪ, ಕುಸುಮಾ ಹನುಮಂತರಾಯಪ್ಪ ಅವರೇ ಕಾರಣ ಅಂತ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಬುಧವಾರ ಬೆಳಿಗ್ಗೆ ಮುನಿರತ್ನ ದೂರಿನ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲು ಮಾಡಿದ್ದಾರೆ ಪೊಲೀಸರು. ಒಳಸಂಚು ರೂಪಿಸಿ ಹಲ್ಲೆ ಮತ್ತೆ ಕೊಲೆಗೆ ಯತ್ನ ಮಾಡಲಾಗಿದೆ ಎಂಬಂತೆ ಮುನಿರತ್ನ ಅವರು ತಮ್ಮ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಆದ್ರೆ ಘಟನೆ ನಂತರದ ಬೆಳವಣಿಗೆಯಲ್ಲಿ ಘಟನೆ ಸಂಬಂಧ ನಡೆಸಿದ ಮೇಲ್ನೋಟದ ತನಿಖೆಯಲ್ಲಿ ಇದೊಂದು ಪೂರ್ವಯೋಜಿತ ಕೃತ್ಯ ಎನ್ನುವ ಅನುಮಾನ ವ್ಯಕ್ತವಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರು ತಮಗೆ ಸಿಕ್ಕ ವಿಡಿಯೋ ತುಣುಕುಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿದ್ರೆ ಬಿಜೆಪಿ ಶಾಸಕರೇ ಮಾಡಿಕೊಂಡಿರುವ ಕೃತ್ಯವಾ ಇಂತಹ ಒಂದು ಅನುಮಾನ ಮೂಡಿ ಬರ್ತಾ ಇದೆ. ವಿಡಿಯೋ ತುಣುಕಿನಲ್ಲೂ ಕೂಡ ಮೊಟ್ಟೆ ಎಸೆಯುವ ಕೆಲವೇ ಕ್ಷಣಗಳ ಮೊದಲು ಆಸಿಡ್ ಆಸಿಡ್ ದಾಳಿ ಎನ್ನುವ ಮಾತು ಕೂಡ ಸ್ಪಷ್ಟವಾಗಿ ಕೇಳಿ ಬಂದಿದೆ. ಇದಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ಆ ಮೊಟ್ಟೆ ಶಾಸಕ ಮುನಿರತ್ನ ಅವರ ಮಂಡೆಯ ಮೇಲೆ ಬಿದ್ದಿದೆ. ಮುನಿರತ್ನ ಮೇಲೆ ಮೊಟ್ಟೆ ಬೀಳುತ್ತಿದ್ದಂತೆ ಪೊಲೀಸ್ ಇನ್ಸ್ಪೆಕ್ಟರ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರ ಪ್ರತಿಕ್ರಿಯೆ ಸಹಜವಾಗಿಯೇ ಇದ್ದಂತೆ ಇಲ್ಲ ಎನ್ನುವುದು ಕೂಡ ಸ್ಪಷ್ಟವಾಗ್ತದೆ.
ಇನ್ನು ಮೊಟ್ಟೆ ನೇರವಾಗಿ ಮುನಿರತ್ನ ತಲೆಯ ಮೇಲೆ ಬಿದ್ದಿರುವುದರಿಂದ ಕೇವಲ ಹತ್ತರಿಂದ ಇಪ್ಪತ್ತು ಅಡಿ ದೂರದಿಂದಲೇ ಈ ಮೊಟ್ಟೆಯನ್ನು ಎಸೆಯಲಾಗಿದೆ ಎನ್ನುವ ಅಂಶವನ್ನು ಕೂಡ ನಾವು ಗಮನಿಸಬೇಕು. ಸ್ವತಃ ಮುನಿರತ್ನ ಅವರೇ ಹೇಳಿದಂತೆ ಕರೆದ್ರು ಒಬ್ಬನೇ ಒಬ್ಬ ಪೊಲೀಸನ್ನ ಕಳಿಸದೇ ಇದ್ದಾಗ ನಿನ್ನೆ ಮಾತ್ರ ಇಡೀ ಪೊಲೀಸ್ ತುಕಡಿಯನ್ನೇ ಕಾರ್ಯಕ್ರಮದ ಜಾಗದಲ್ಲಿ ಕರೆಸಲಾಗಿತ್ತು. ಅಂದ್ರೆ ಇದು ಕಾಂಗ್ರೆಸ್ನ ಪೂರ್ವಯೋಜಿತ ಕೃತ್ಯ ಅಂತ ಅವರು ಮಾತನ್ನ ಆಡಿದ್ದಾರೆ. ಆದ್ರೆ ಅಷ್ಟೊಂದು ಮಂದಿ ಪೊಲೀಸ್ ಇರುವಾಗ ಆರೋಪಿಗಳನ್ನ ಪತ್ತೆ ಹಚ್ಚಲು ಗಂಟೆಗಟ್ಟಲೆ ಸಮಯ ತೆಗೆದುಕೊಳ್ಳಲಾಗಿದೆ. ಇದು ಕೂಡ ಈ ಪ್ರಕರಣದ ಬಗ್ಗೆ ಅನುಮಾನಗಳನ್ನ ವ್ಯಕ್ತ ಮಾಡುವಂತೆ ಮಾಡಿದೆ. ಮೊಟ್ಟೆ ನೇರವಾಗಿ ಮುನಿರತ್ನ ಮಂಡೆಯ ಮೇಲೆ ಬಿದ್ದಿದೆ. ಮುಖ, ಕಣ್ಣು, ಮೂಗಿನ ಮೇಲೆ ಮೊಟ್ಟೆ ಬಿದ್ದಿದ್ರೆ ನೋವು ಸಹಜವಾಗಿ ಆಗ್ತದೆ. ಆದ್ರೆ ಮಂಡೆಗೆ ಒಂದು ದೊಡ್ಡ ಪೆಟ್ಟಾಗಿದೆ ಎನ್ನುವುದನ್ನ ನಂಬೋದಕ್ಕೆ ಸಾಧ್ಯ ಇಲ್ಲ. ಹೀಗಿರುವಾಗ ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ಅವರು ದಾಖಲಾಗೋದು, ಆಮೇಲೆ ಸಿಟಿ ಸ್ಕ್ಯಾನ್ ಮಾಡಿಸೋದು, ಅಡ್ಮಿಟ್ ಆಗೋದು, ಇವೆಲ್ಲವನ್ನ ನೋಡಿದಾಗ ಇದೊಂದು ಮುನಿರತ್ನ ಅಥವಾ ಬಿಜೆಪಿ ಯೋಜಿತ ಕೃತ್ಯ ಎಂದೆನಿಸದೆ ಇರದು. ಮುನಿರತ್ನ ಎದೆಯ ಮೇಲೆ ಸ್ಟೆಥೋಸ್ಕೋಪ್ ಇಟ್ಟು ಟೆಸ್ಟ್ ಮಾಡಿರುವ ಬಿಜೆಪಿ ಸಂಸದ ಡಾಕ್ಟರ್ ಮಂಜುನಾಥ್ ಅವರು ಮುನಿರತ್ನ ಅವರನ್ನ ಭೇಟಿ ಮಾಡಿ ನಾನೇ ತಪಾಸಣೆ ಮಾಡಿದೆ, ಅವರ ತಲೆಗೆ ಪೆಟ್ಟು ಬಿದ್ದಿದೆ, ತಲೆಯ ಹಿಂಭಾಗಕ್ಕೆ ಪೆಟ್ಟು ಬಿದ್ದಾಗ ವಾಂತಿಯಾಗಿದೆ, ಗಾಯಗೊಂಡ ಜಾಗದಲ್ಲೇ ಸ್ವಲ್ಪ ಕೂದಲು ಕೂಡ ಸುಟ್ಟು ಹೋಗಿದೆ, ಸಿಟಿ ಸ್ಕ್ಯಾನ್ ಮಾಡಿಸೋದಕ್ಕೆ ಸಲಹೆ ನೀಡಿದ್ದೇನೆ, ಸಂಬಂಧಪಟ್ಟ ವೈದ್ಯರು ಚಿಕಿತ್ಸೆ ನೀಡ್ತಾ ಇದ್ದಾರೆ ಅಂತ ಅವರು ಹೇಳಿದ್ದಾರೆ. ಅಂತದ್ದೇನಿತ್ತು ಈ ಮೊಟ್ಟೆಯ ಒಳಗೆ? ಆಸಿಡ ಅಥವಾ ಇಡೀ ಕೋಳಿಯೇ ಇತ್ತ ಆ ಮೊಟ್ಟೆಯ ಒಳಗಡೆ? ಎಲ್ಲಾ ಕರ್ಮಕಾಂಡಗಳನ್ನ ಮಾಡಿ ಅರೆಸ್ಟ್ ಆಗಿ ಮಾನ ಮರ್ಯಾದೆ ಎಲ್ಲ ಹೋಗಿರುವಾಗ ಉಳಿದ ಚೂರು ಪಾರು ಮರ್ಯಾದೆಯನ್ನ ಬದುಕಿಸಿಕೊಳ್ಳೋದಕ್ಕೆ ಮುನಿರತ್ನ ಪಟಾಲಂ ಮಾಡಿರುವ ಕೃತ್ಯವಾಯಿದು. ಒಟ್ಟಾರೆ ತನಿಖೆಯ ಮೂಲಕವಷ್ಟೇ ಇವೆಲ್ಲ ಹೊರಬರಬೇಕಾಗಿದೆ.